ವಿದಧದಹಿತಂ ಬ್ರಹ್ಮನಾರಾಯಣಾಖ್ಯಂ ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ದಳಜ ಜಹಿತುರ್ದೇವತಾ ಮೌಲಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ. ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯಾ. ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ವಾಲಿ ತನ್ನ ಬಾಣ ಪ್ರಯೋಗ ಮಾಡಿದ್ದರ ಕುರಿತಾದ ಆಕ್ಷೇಪವನ್ನ ಮಾಡಿದ ಪ್ರಶ್ನೆಗೆ ರಾಮಚಂದ್ರ ಉತ್ತರ ಕೊಡ್ತಾ, ಪ್ರಾಣಿಗಳ ನಿಯಮದಲ್ಲಿದ್ರೆ ಪ್ರಾಣಿಗಳನ್ನ ಬೇಟೆಯಾಡುವುದಕ್ಕೆ ಯಾವ ತಪ್ಪು ಇಲ್ಲ. ಅವುಗಳ ಹತ್ರ ಹೇಳಿ ನಾನು ನಿನ್ನ ಬೇಟೆಯಾಡ್ತೇನೆ ಅಂತ ಹೇಳಿ ಬೇಟೆಯಾಡಬೇಕಾದ ಅಗತ್ಯ ಇಲ್ಲ. ಅವುಗಳು ಪಾಶಕ್ಕೆ ಬದ್ಧವಾಗುವಂತವುಗಳೇ, ಅವುಗಳಿಗೆ ಬಲೆಯಲ್ಲಿ ಸಿಲುಕುವಂತಹ ಸ್ಥಿತಿ ಅದು ಶಾಸ್ತ್ರೀಯ. ಪಶುವನ್ನ ಹೆಸರೇ ಪಾಶದಲ್ಲಿ ಸಿಲುಕಲಿಕ್ಕೆ ಯೋಗ್ಯವಾದವುಗಳು ಅಂತ. ಆದ್ರಿಂದಾಗಿ ವಾಲಿ, ನೀನು ಶಾಖಾಮೃಗ, ನೀನು ಮಂಗನಾದ್ರಿಂದ ನಿನ್ನನ್ನ ಬೇಟೆಯ ರೂಪದಲ್ಲಿ ಬಾಣ ಹೊಡೆದದ್ದು ತಪ್ಪಲ್ಲ. ಅಥವಾ ಮೃಗಂಚ ಅಮೃಗಂ ಅಮೃಗಮಾತ್ಮಾನಂ ವೇತ್ತ, ಒಂದ್ ವೇಳೆ ನಿನ್ನ ನಾನು ಮೃಗ ಅಲ್ಲ, ಹಾಗೆ ಬಲೆ ಹಿಡಿಯುವುದಕ್ಕೆ ಅಥವಾ ಪಾಶದಲ್ಲಿ ಕಟ್ಟಿ ಹಾಕ್ಲಿಕ್ಕೆ ನಾನು ಯೋಗ್ಯ ಅಲ್ಲ ನನಗೂ ನೀತಿ ನಿಯಮ ಅನುಷ್ಠಾನ ಇತ್ಯಾದಿಗಳೆಲ್ಲ ನಡೆಯುವಂಥದ್ದಿದೆ ಧಾರ್ಮಿಕತ್ವತಃ ಅಂತ ಹೇಳಿದರೆ, ಕಥಂಚೇತ್ ಅನುಜೋ ಭುಕ್ತ, ಹೇಗೆ ನೀನು ತಮ್ಮನನ್ನ ಬಿಟ್ಟೆ, ತಮ್ಮನ ಮಡದಿಯನ್ನ ಭೋಗಿಸಿದೆ ಹೇಳು. ನಿನ್ನ ಸೊಸೆಯಾದಂಥವಳನ್ನ ಹೇಗೆ ನೀನು ನಿನ್ನ ಸ್ವಾರ್ಥಕ್ಕಾಗಿ ಬಳಸಿಕೊಂಡೆ? ನಾನು ನಿನ್ನನ್ನ ನಿಗ್ರಹಿಸಿದ್ರಲ್ಲಿ ಯಾವುದೂ ತಪ್ಪಿಲ್ಲ ಅನ್ನುವ ಮಾತನ್ನ ಮತ್ತೆ ಮುಂದಿನ ಮಾತಿನಲ್ಲಿ ನಿರೂಪಣೆ ಮಾಡ್ತಾ ಇದ್ದಾನೆ. 42ನೇ ಪದ್ಯ. ಅಹಂ, ಯಾರು ಹೇಳ್ತಾರೆ? ಅರ್ಚನಾ ಅವ್ರು ಹೇಳಿ. ಅಹಂ ಶಾಸ್ತಾಸ್ಮಿ ದುಷ್ಟಾನಾಂ.
ಅಹಂ ಶಾಸ್ತಾಸ್ಮಿ ದುಷ್ಟಾನಾಂ. ಅಹಂ ಶಾಸ್ತಾಸ್ಮಿ ದುಷ್ಟಾನಾಂ.
ಆಂ ಚೋತ್ಪಥಗಾಮಿನಾಂ.
ಸತಾಂ ಚೋತ್ಪಥಗಾಮಿನಾಂ. ಸತಾಂ ಚೋತ್ಪಥಗಾಮಿನಾಂ.
ತಸ್ಮಾದ್ಧತೋಸಿ ಕಾಮಂ ತ್ವಾಂ.
ತಸ್ಮಾದ್ಧತೋಸ್ತಿ ಕಾಂ ತ್ವಾಂ. ತಸ್ಮಾದ್ಧಿತೋಸ್ತಿ ಕಾಂ ತ್ವಾಂ.
ಜೀವಯಾಮಿ ಯದೀಚ್ಛಸಿ.
ಜೀವಯಾಮಿ ಯದಿಚ್ಛಸಿ. ಜೀವಯಾಮಿ ಯದಿಚ್ಛಸಿ.
ಅಹಂ ಶಾಸ್ತಾಸ್ಮಿ ದುಷ್ಟಾನಾಂ, ನಾನು ದುಷ್ಟರನ್ನ ಶಾಸನ ಮಾಡುವುದಕ್ಕೋಸ್ಕರನೇ ಬಂದಿರುವಂಥದ್ದು. ಆದ್ದರಿಂದಾಗಿ ದುಷ್ಟರ ಶಾಸನಕ್ಕೆ ಸಂಬಂಧಪಟ್ಟಂತೆ ನನ್ನ ನಿಲುವು ಸ್ಪಷ್ಟವಾಗಿದೆ. ಸತಾ ಉತ್ಪಥಗಾಮಿನಾಂ, ದುಷ್ಟರೇ ಶಾಸನ ಮಾಡ್ತೇನೆ, ಸಜ್ಜನರಾಗಿದ್ರೆ ಅವರನ್ನು ಶಾಸನ ಮಾಡ್ತೇನೆ. ಉತ್ಪಥಗಾಮಿನಾಂ ಸತಾಮಪಿ ಶಾಸ್ತಾಸ್ಮಿ, ಸಜ್ಜನರು ತಪ್ಪಿದ್ರು ಉತ್ಪಥಗಾಮಿಗಳಾಗಿದ್ದು ಅವರನ್ನ ಶಿಕ್ಷಣೆ ಅಂದ್ರೆ ಶಿಕ್ಷೆ ಕೊಡುವುದಿಲ್ಲ, ಶಿಕ್ಷಣೆ ಕೊಡ್ತೇನೆ. ದುಷ್ಟರಾಗಿದ್ರೆ ಅವರು ಶಿಕ್ಷೆ ಕೊಡ್ತೇನೆ. ನಾನು ನಿನ್ನನ್ನ ಯಾಕೆ ಹೀಗೆ ನಿಗ್ರಹಿಸ್ತಾ ಇದ್ದೇನೆ?
ನನಗೆ ಏನು ತೋಚಿತೋ ಅದನ್ನ ನಾನು ಮಾಡ್ತಾ ಇದ್ದೆ, ನೀನ್ ಯಾರು ಅಂತ ಕೇಳಿದ್ರೆ ಅಹಂ ಶಾಸ್ತಾಸ್ಮಿ, ನಾನು ಎಲ್ಲದರ ನಿಯಾಮಕನಿದ್ದೇನೆ, ಎಲ್ಲವನ್ನ ಶಾಸನ ಮಾಡುವನಾಗಿದ್ದೇನೆ. ದುಷ್ಟಾನಾಂ ಸತಾಂಚ, ಸಜ್ಜನರ ಮತ್ತು ದುಷ್ಟರ ಇಬ್ಬರನ್ನೂ ಕೂಡ ನಾನು ಶಾಸನ ಮಾಡ್ತೇನೆ. ಸಜ್ಜನರು ದಾರಿ ತಪ್ಪಿರ್ತಾರೆ, ಅದಕ್ಕಾಗಿ ಅವರನ್ನು ಶಾಸನ ಮಾಡ್ತೇನೆ. ದುಷ್ಟರು ದಾರಿ ತಪ್ಪುವುದಕ್ಕೇ ಇರ್ತಾರೆ, ಆದ್ರಿಂದ ಅವರನ್ನು ಶಾಸನ ಮಾಡ್ತೇನೆ. ತಸ್ಮಾದ್ ಹತೋಸಿ ಕಾಮಂ ತ್ವಾಂ, ಈ ಕಾರಣಕ್ಕಾಗಿ ಹತೋಸಿ, ನಿನ್ನನ್ನು ನಾನು ಹೊಡೆದಿದ್ದೇನೆ. ಯದಿ ಜೀವಿತು ಮಿಚ್ಛಸಿ ಯದೀಚ್ಛಸಿ ತ್ವಾಂ ಜೀವಯಾಮಿ, ಕಾಮಂ ಯದಿಚ್ಛಸಿ ತ್ವಾಂ ಜೀವಯಾಮಿ, ನಿನಗೆ ಬದುಕಬೇಕೆಂಬ ಆಸೆ ಇರುವುದು ಹೌದಾದರೆ ತ್ವಾಂ ಜೀವಯಾಮಿ, ನಿನ್ನನ್ನು ಮರಳಿ ಬದುಕಿಸ್ತೇನೆ. ಯದಿ ಜೀವಿತುಂ ಇಚ್ಛಸಿ ತರ್ಹಿ ಕಾಮಂ ನಿಶ್ಚಯ, ಕಾಮಂ ಅಂದ್ರೆ ನಿಶ್ಚಯವಾಗಿ ನಿನ್ನ ಬಯಕೆಗೆ ಅನುಗುಣವಾಗಿ ಜೀವಿಸುವಂತೆ ಮಾಡ್ತೇನೆ. ಎರಡು ಅಂಶಗಳನ್ನ ಹೇಳಿದ್ರು. ಒಂದು, ನಾನು ಶಾಸಕ, ಶಾಸನ ಮಾಡುವವನು. ಅದರಲ್ಲಿ ಎರಡು ತರ, ಶಿಕ್ಷಣ ಮತ್ತು ಶಿಕ್ಷೆ, ಸಜ್ಜನರು ಮತ್ತು ದುರ್ಜನರು ಇಬ್ಬರನ್ನು ನಿಯಮನ ಮಾಡುವ ನಾನೇ. ಆದ್ರಿಂದಾಗಿ ನಿನ್ನನ್ನು ಹೊಡೆದಿದ್ದೇನೆ. ತಸ್ಮಾತ್ ಹತೋಸಿ, ನೀ ನನ್ನಿಂದ ಪೆಟ್ಟು ತಿಂದಿದ್ದಿ. ಈಗ ಕೊನೆಗೆ ನಿನ್ಗೊಂದು ಅವಕಾಶ ಇದೆ. ನಾನು ಶಿಕ್ಷಿತ, ನಾನು ಶಿಕ್ಷಣ ನೀಡುವವ ಅನ್ನುವ ಕಾರಣಕ್ಕಾಗಿ ನಿನ್ನನ್ನು ಹೊಡೆದಿದ್ದೇನೆ. ನಿನ್ಗೀಗೊಂದು ಅವಕಾಶ ಇದೆ. ಒಂದು ವೇಳೆ ನಿನಗೆ ಬದುಕಬೇಕು ಅನ್ನುವ ಬಯಕೆ ಆಸೆ ಇದ್ರೆ ಖಂಡಿತ ನಾನು ನಿನ್ನನ್ನ ಜೀವಯಾಮಿ, ಕಾಮಂ ಜೀವಯಾಮಿ, ನಿಶ್ಚಯವಾಗಿ ಜೀವನಕ್ಕೆ ಅನುವು ಮಾಡಿ ಕೊಡ್ತೇನೆ. ಒಂದು ವೇಳೆ ಯದಿ ಜೀವಿತು ಮಿಚ್ಛಸಿ, ಯದಿ ಇಚ್ಛಸಿ ಕಾಮಂ ತ್ವಾಂ ಜೀವಯಾಮಿ, ನಿಶ್ಚಯವಾಗಿಯೂ ನೀನು ಸಂದೇಹ ಪಡಬೇಕಾದ ಅಗತ್ಯ ಇಲ್ಲ. ನಿನ್ನನ್ನ ನನ್ನ ಬಾಣ ಅದು, ನಾನು ಹೊಡೆದಿರುವ ಬಾಣ, ನಾನು ಹೇಳಿದ್ರೆ ಮಾತ್ರ ಅದು ಪ್ರಾಣ ತೆಗೆಯುತ್ತೆ. ಪ್ರಾಣ ತೆಗಿಬೇಡ ಅಂತ ನಾನು ಅದನ್ನು ಆದೇಶಿಸಿ ಹಿಂತೆಗೆದುಕೊಂಡ್ರೆ ಅದು ನಿನ್ನ ಪ್ರಾಣ ತೆಗಿಯಲ್ಲ. ಏನ್ ಮಾಡ್ಬೇಕು ಅಂತ ನೀನು ಬಯಸಿದಂತೆ ಮಾಡ್ತೇನೆ, ನಿನಗೇನ್ ಇಷ್ಟನೋ ಅದನ್ನ ನಾನು ಮಾಡ್ತೇನೆ ಅಂತ ಹೀಗೆ ರಾಮಚಂದ್ರ ವಾಲಿಯನ್ನ ಕುರಿತು ಅವನಿಗೆ ಸಮಾಧಾನವನ್ನ ಹೇಳುವ ದೃಷ್ಟಿಯಿಂದ ಈ ಮಾತುಗಳನ್ನ ಆಡ್ತಾನೆ. ಎರಡು ಕಾರಣಕ್ಕಾಗಿ ನಾನು ನಿನ್ನನ್ನು ಹೊಡೆದೆ. ಒಂದು, ಸಜ್ಜನರನ್ನ ದಾರಿ ತಪ್ಪಿದಾಗ ಶಿಕ್ಷೆಗೆ ಒಳಪಡಿಸಿ ಅವರನ್ನ ಮರಳಿ ದಾರಿಗೆ ತರ್ತೇನೆ. ಆದ್ರೆ ಇನ್ನು ಕೆಲವರು ದಾರಿ ತಪ್ಪಿಸಿ ತಾವು ದಾರಿಗೆ ಬರ್ಲಿಕ್ಕೆ ಇಷ್ಟಪಡದವರಾಗಿದ್ರೆ ಹಾಗೆ ದಾರಿ ತಪ್ಪಿಸಿದರ ಕೆಟ್ಟ ಅನುಭವವನ್ನು ಅವರು ಅನುಭವಿಸ್ಬೇಕು, ಅದಕ್ಕಾಗಿ ಅವರನ್ನು ನಿಗ್ರಹಿಸ್ತೇನೆ.
ನಿನ್ನನ್ನ ನಾನು ನಿಗ್ರಹಿಸಿದಕ್ಕೆ ಮುಖ್ಯ ಕಾರಣ ನಿನ್ನ ತಮ್ಮನನ್ನ ದೂರಕ್ಕಿಟ್ಟಿ ತಮ್ಮನ ಮಡದಿಯನ್ನ ಬಳಿಗೆ ತಂದುಕೊಂಡಿ. ಈ ಅಪರಾಧಕ್ಕಾಗಿ ನಿನ್ನನ್ನ ಉರುಳಿಸಿದ್ದೇನೆ. ನವನಿಧಿಯವರು ಹೇಳಿ. ರಾಮವಾಣಿ ಸುಧಾಂ ಪ್ರಾಪ್ಯ.
ರಾಮವಾಣಿ ಸುಧಾಂ ಪ್ರಾಪ್ಯ. ರಾಮವಾಣಿ ಸುಧಾಂ ಪ್ರಾಪ್ಯ.
ರಮಣೀಯಾಂ ಪ್ರಸನ್ನಧೀ.
ರಮಣೀಯಾಂ ಪ್ರಸನ್ನಧೀ. ರಮಣೀಯಾಂ ಪ್ರಸನ್ನಧೀ.
ವಾಕ್ಯಮಶ್ರುಮುಖೋ ವಾಲಿ.
ವಾಕ್ಯಮಶ್ರುಮುಖೋ ವಾಲಿ. ವಾಕ್ಯಮಶ್ರುಮುಖೋ ವಾಲಿ.
ಭಕ್ತಿಗದ್ಗದ ಮುಕ್ತವಾನ್.
ಭಕ್ತಿಗದ್ಗದ ಮುಕ್ತವಾನ್. ಭಕ್ತಿಗದ್ಗದ ಮುಕ್ತವಾನ್.
ರಾಮನ ಮಾತಿನ ಅಮೃತವನ್ನ ಅನುಭವಿಸಿ, ಅದು ಎಂಥ ಮಾತು ಅಂದ್ರೆ ಮನಸ್ಸಿಗೆ ಹಿತ ತರುವಂತಹ ಮಾತು. ಪ್ರಸನ್ನನಾದಂತಹ ವಾಲಿಯು ಕಣ್ಣಲ್ಲಿ ನೀರು ಹಾಕಿಕೊಂಡು ಭಕ್ತಿಯಿಂದ ಗದ್ಗದಿತನಾಗಿ ಈ ಮಾತನ್ನು ವಾಲಿ ವಾಕ್ಯಂ ಉಕ್ತವಾನ್, ವಾಲಿ ಈ ಮಾತನ್ನು ಆಡಿದ. ರಾಮ ಹೇಳಿದ ಎರಡು ಮುಖಗಳಲ್ಲಿ ಪ್ರಾಣಿಯಾಗಿದ್ರೆ ಯಾವ ರೀತಿ ಸರಿ, ನೀನು ಪ್ರಾಣಿಯಲ್ಲ ಅಂತ ನಿನ್ನನ್ನ ನೀನು ಸಮರ್ಥಿಸಿಕೊಂಡ್ರೆ ಅದು ಕೂಡ ನೀನು ಮಾಡಿದ ಅಪರಾಧಕ್ಕಾಗಿಯೇ ನೀಡಿದ ಶಿಕ್ಷೆ. ಆದ್ರಿಂದ ನನಗೆ ನಿನ್ನನ್ನ ನಿಗ್ರಹಿಸಿ ನಾನು ದೊಡ್ಡವನಾಗಬೇಕು ಅಂತ ಆಸೆಯಿಂದ ಮಾಡಿದ್ದಲ್ಲ. ಸರಿ ತಪ್ಪು ಅನ್ನೋದು ಮುಖ್ಯ ಆಯಿತು. ಸಜ್ಜನರು ದುರ್ಜನರು ಇಬ್ಬರೂ ಈ ತಪ್ಪು ಒಪ್ಪುಗಳಲ್ಲಿ ಶಿಕ್ಷಾರ್ಹರೇ ಆಗಿರ್ತಾರೆ. ತಪ್ಪಾದ್ರೆ, ದಾರಿ ತಪ್ಪಿದ್ರೆ ಸರಿದಾರಿಗೆ ತರುವಂಥದ್ದು. ದಾರಿ ತಪ್ಪಿದ್ದಾರೆ ಸರಿದಾರಿಗೆ ಬರ್ಲಿಕ್ಕೆ ಇಷ್ಟ ಇಲ್ಲ ಅಂದ್ರೆ ಅದಕ್ಕೂ ಅವರು ಅನುಭವಿಸಬೇಕಾದದ್ದನ್ನ ಫಲವಾಗಿ ಈ ಶಿಕ್ಷೆಯನ್ನ ಕೊಡ್ತಾ ಇದ್ದೇನೆ, ನಾನು ಎಲ್ಲರ ನಿಯಾಮಕ ಶಕ್ತಿಯಾಗಿ ಇದ್ದೇನೆ ಅನ್ನೋದನ್ನ ತಿಳಿಸಿ ಅವನಿಗೆ ಕಣ್ ತೆರೆಯುವಂತ ಆಯ್ತು. ವಾಲಿಗೆ ಕನ್ವಿನ್ಸ್ ಆಯ್ತು, ರಾಮಚಂದ್ರ ನನ್ನ ಮೇಲೆ ಏನು ದ್ವೇಷದಿಂದ ಮಾಡಿದ್ದಲ್ಲ, ಅಥವಾ ಅವನು ಮಾಡಿದ ನಡೆಯಲ್ಲಿ ಯಾವುದೇ ರೀತಿಯಾದ ನನಗೆ ಯಾರು ಪೆಟ್ಟು ತಿಂದಿದಾನೋ ಅವನಿಗೆ ಅನ್ನಿಸ್ಬೇಕು ರಾಮ ಮಾಡಿದ ಅನ್ಯಾಯ ಅಂತ. ಅವನೇ ರಾಮ ಮಾಡಿದ್ದು ಸರಿ ಅಂತ ಹೇಳಿದ್ಮೇಲೂ ಇವತ್ತು ಬಹಳ ಮಂದಿ ರಾಮನ ಮೇಲೆ ಆಕ್ಷೇಪ, ವಾಲಿಯನ್ನ ಮರೆಯಲ್ಲಿ ಕೊಂದದ್ದು ತಪ್ಪು, ಹಾಗೆ ಹೀಗೆ. ವಾಲಿಗೆ ಸಿಕ್ಕಾಪಟ್ಟೆ ಶಕ್ತಿ ಇತ್ತು, ವಾಲಿ ಎದುರಾಳಿ ಯಾರೇ ಇದ್ರೂ ಕೂಡ ಅವರನ್ನ ತನ್ನ ಕಣ್ಣೋಟದಿಂದಲೇ ಸೆಳೆದು ಬಿಡುತ್ತಿದ್ದ. ಹಾಗಾಗಿ ರಾಮನಿಗೂ ಭಯ ಆಯ್ತು, ರಾಮ ಅದಕ್ಕೋಸ್ಕರ ಮರೆಯಲ್ಲಿ ನಿಂತು ಹೊಡೆದ ಅಂತ ಅವ್ರಿಗಿಷ್ಟ ಬಂದ ರೀತಿಯಲ್ಲೆಲ್ಲ ಕತೆ ಹೇಳ್ತಾರೆ.
ಎಲ್ಲೂ ರಾಮಾಯಣದಲ್ಲಿ ಈ ಉಲ್ಲೇಖವೂ ಇಲ್ಲ ಮತ್ತು ವಾಲಿಗಂಥ ಯಾವ ವರವೂ ಸಿಕ್ಕಿರ್ಲಿಲ್ಲ. ಅವನಿಗೊಂದು ಇಂದ್ರನ ಮಾಲೆ ಇರುವುದರ ಬಗ್ಗೆ ಉಲ್ಲೇಖ ಇದೆ. ಅದು ಇಂದ್ರನೇ ಆದದ್ರಿಂದ ಇಂದ್ರನ ಮಾಲೆ ಅವನ ಕೊರಳಲ್ಲಿತ್ತು. ಆ ಇಂದ್ರನ ಮಾಲೆ ಕೊರಳಲ್ಲಿದ್ದಾಕ್ಷಣ ಎದುರಾಳಿಯ ಅರ್ಧ ಶಕ್ತಿಯನ್ನು ಅದು ಸ್ವೀಕರಿಸತ್ತೆ ಅಂತ ಅನ್ನೋ ಉಲ್ಲೇಖ ರಾಮಾಯಣದಲ್ಲೂ ಇಲ್ಲ, ರಾಮಾಯಣಕ್ಕೆ ಹೊಂದಿಕೊಳ್ಳುವ ವ್ಯಾಸರ ಮಾತುಗಳಲ್ಲೂ ಎಲ್ಲೂ ಪುರಾಣಗಳಲ್ಲಿ ಕಾಣುವುದಿಲ್ಲ. ಇಂಥದ್ದು ತುಂಬಾ ಎಡವಟ್ಟು ಕಥೆಗಳನ್ನ ನಮ್ಮ ಇವತ್ತು ಅನೇಕ ಜನ ಕಥಾಗಾರರು, ಕಥೆಯನ್ನ ಹೇಳುವ ಮೂಲಕ ಬದುಕನ್ನ ಕಟ್ಟಿಕೊಳ್ಳುವವರು, ಹೊಟ್ಟೆ ತುಂಬಿಸಿಕೊಳ್ಳುವವರು, ಮನರಂಜನೆಗೋಸ್ಕರ ಅಥವಾ ಕೆಲವೊಮ್ಮೆ ತಮ್ಮ ಕೆಲವು ಈ ಹಿಂದೆ ಹೇಳಿದ ಸುಳ್ಳುಗಳನ್ನ ಸಮರ್ಥಿಸಿಕೊಳ್ಳಿಕ್ಕೋಸ್ಕರ ಹೊಸ ಕಥೆಗಳನ್ನ ಕಟ್ಟುವ ದುಶ್ಚಟಗಳಿಗೆ ಒಳಗಾದವರು, ಜನರ ಮರುಳನ್ನ ಮತ್ತಷ್ಟು ದುರುಪಯೋಗ ಪಡಿಸಿಕೊಳ್ಳುವವರ ಪ್ರಭಾವ ಇಂಥ ಅನೇಕ ಕಥೆಗಳ ಹಿನ್ನೆಲೆಯಲ್ಲಿ ಕಾಣುತ್ತೆ. ಇಲ್ಲಿ ಸ್ಪಷ್ಟವಾಗಿ ರಾಮಚಂದ್ರ ಹೇಳ್ತಾನೆ, ನಿನ್ನನ್ನು ಬದುಕಿಸ್ಬೇಕು ಅಂತಿದ್ರೆ ಹೇಳು, ನಾನು ಬದುಕಿಸ್ತೇನೆ. ರಾಮನಿಗೆ ಯಾವ ವಾಲಿಯ ಮೇಲೆ ಯಾವ ಕೋಪವೂ ಇರಲಿಲ್ಲ, ವಾಲಿಗೂ ನನ್ನ ಮೇಲೆ ಏನು ಕೋಪ ಇಲ್ಲ ಅನ್ನೋದು ಅರ್ಥವೂ ಆಗಿದೆ. ತನ್ನ ತಪ್ಪಿಗೆ ತಕ್ಕ ಶಿಕ್ಷೆಯನ್ನ ರಾಮಚಂದ್ರ ತನ್ನ ಬಾಣದಿಂದ ನೀಡಿದ್ದಾನೆ ಅನ್ನೋದನ್ನ ಅವನು ಸ್ಪಷ್ಟಪಡಿಸಿದ, ವಾಲಿಯು ಒಪ್ಪಿಕೊಂಡ. ರಾಮನ ರಮಣೀಯವಾದ ಮಾತನ್ನ ಕೇಳಿ ಮನಸ್ಸು ಪ್ರಸನ್ನಗೊಂಡಿದೆ, ಕಣ್ಣಲ್ಲಿ ನೀರು, ಕಣ್ಣಂಚಲಿ ನೀರು ತುಂಬಿದೆ, ಕಂಠ ಗದ್ಗದಿತವಾಗಿದೆ, ಭಕ್ತಿ ಉಕ್ಕಿ ಹರಿತಾ ಇದೆ. ಇಂಥ ಸ್ಥಿತಿಯಲ್ಲಿರುವ ವಾಲಿ ರಾಮನನ್ನ ಕುರಿತು ಹೀಗೆ ನುಡಿದ. ರಾಮಸ್ಯ ಶಾಸ್ತ್ರಯುಕ್ತಾಂ ವಾಚಂ ಶ್ರುತ್ವ ವಾಲಿ ಪ್ರಸನ್ನೋ ಬಭೂವ. ಸ್ವವಿಷಯೇ ರಾಮಸ್ಯ ಕೃತ್ಯಂ ನ ಅನ್ಯಾಯಂ ಇತಿ ಸ್ಪಷ್ಟಂ ಮನಸಿ ಕೃತ್ವ ಅಶ್ರುಮುಖೋ ಭೂತ್ವಾ ಗದ್ಗದಿತಃ ಏವ ರಾಮಂ ಪ್ರತಿ ಇದಂ ವಾಚಂ ಉವಾಚ. ಇಮಾಂ ವಾಚಂ ಉವಾಚ, ಈ ಮಾತನ್ನ ಹೇಳಿದ. ರಾಮಸ್ಯ ವಾಣಿ ರಾಮವಾಣಿ, ರಾಮವಾಣಿ ಏವ ಸುಧಾ ರಾಮವಾಣಿ ಸುಧಾ, ಸ್ತ್ರೀಲಿಂಗ ದ್ವಿತೀಯ ಭಕ್ತಿ ಏಕವಚನ. ಪ್ರಾಪ್ಯ ಲ್ಯಪ್ರತ್ಯಯಂತಮವ್ಯಯಂ. ರಮಣೀಯಾಂ ಸ್ತ್ರೀಲಿಂಗ ಪ್ರಥಮ ಏಕ, ದ್ವಿತೀಯ ಏಕ, ಅನೀಯರ್ ಪ್ರತ್ಯಯಾಂತ ಶಬ್ದ. ಪ್ರಸನ್ನಧೀಹಿ, ಪ್ರಸನ್ನಾಧೀಹಿ ಯಸ್ಯ ಸಹ ಪ್ರಸನ್ನಧೀಹಿ. ವಾಲಿಗೆ ವಿಶೇಷಣ, ಪ್ರಥಮ ವಿಭಕ್ತಿ ಪುಲ್ಲಿಂಗ ಏಕವಚನ. ವಾಕ್ಯಂ ನಪುಂಸಕಲಿಂಗ ದ್ವಿತೀಯ ಏಕ. ಅಶ್ರುಮುಖಃ ಆ ಕಣ್ಣಲ್ಲಿ ನೀರು ತುಂಬಿಕೊಂಡವನು. ಅಶ್ರುಯುಕ್ತಂ ಮುಖಂ ಯಸ್ಯ ಸಹ ಅಶ್ರುಮುಖಃ. ವಾಲಿ ಪುಲ್ಲಿಂಗ ಪ್ರಥಮ ಏಕ. ಭಕ್ತಿ ಗದ್ಗದಂ ಭಕ್ತ್ಯಾ ಗದ್ಗದಂ ಭಕ್ತಿ ಗದ್ಗದಂ ಉಕ್ತವಾನ್. ವಾಕ್ಯಕ್ಕೆ ವಿಶೇಷಣ ಆದ್ರಿಂದಾಗಿ, ವಚನಕ್ಕೆ ವಿಶೇಷಣ ಆದ್ರಿಂದಾಗಿ ಭಕ್ತಿ ಗದ್ಗದಂ ನಪುಂಸಕಲಿಂಗ ದ್ವಿತೀಯ ಏಕವಚನ ಉಕ್ತವಾನ್ ಕ್ತವತು ಪ್ರತ್ಯಯಾಂತ ಶಬ್ದ ಪುಲ್ಲಿಂಗ ಪ್ರಥಮ ಏಕ. ಸುಪ್ರಿಯ ಇಬ್ರಿದ್ದಾರೆ, ಯಾರಾದ್ರೂ ಒಬ್ರು ಹೇಳಿ, ಯಾರು ಮೊದಲು ಶುರು ಮಾಡ್ತಾರೋ ಅವರು. ಕ್ಷಮಸ್ವಾರ್ಥಗಿರಂ ಸ್ವಾಮಿನ್.
ಶ್ಲೋಕನೇ ಕಾಣಿಸ್ತಿಲ್ಲ.
ಕ್ಷಮಸ್ವಾರ್ಥಗಿರಂ
ಶಮಸ್ವಾತಿರಿಗಂ
ಸ್ವಾಮಿನ್
ಶವಸ್ವಾಮಿ ಸ್ವಾಮಿನ್ ಸ್ವಾಮಿನ್
ನಮೇ ಸೂಯಿತುಂ
ನಮೇ ಸೂಯಿತುಂ ನಮೇ ಸೂಯಿತುಂ
ಅರ್ಹಸಿ
ಅರ್ಹಸಿ ಅರ್ಹಸಿ
ಪಾಲಯಸ್ವ ಶಿಶುಂ
ಪಾಲಯಸ್ಯ ಶಿಶುಂ ಪಾಲಯಸ್ಯ ಶಿಶುಂ
ದಾಸಂ
ದಾಸಂ ದಾಸಂ
ಅಂಗದಂ
ಅಂಗದಂ ಅಂಗದಂ
ಕನಕಾಂಗದಂ
ಕನಕ ಕನಕಾನ್ ಕನಕಾನ್ ಏನದು ಕನಕ ಅಂಗದ ಕನಕಾಂಗದಂ ಕನಕಾಂಗದಂ.
ಕನಕಾಂಗದಂ ಕ್ಷಮಸ್ವಾರ್ಥಗಿರಂ ಸ್ವಾಮಿನ್ ನಮೇ ಸೂಯಿತುಮರ್ಹಸಿ ಪಾಲಯಸ್ವ ಶಿಶುಂ ದಾಸಮಂಗದಂ ಕನಕಾಂಗದಂ. ಕ್ಷಮಸ್ವ ಆರ್ತಗಿರಂ ಸ್ವಾಮಿನ್ ನ ಮೇ ಅಸೂಯಿತುಂ ಅರ್ಹಸಿ ಪಾಲಯಸ್ವ ಶಿಶುಂ ದಾಸಂ ಅಂಗದಂ ಕನಕಾಂಗದಂ. ಹೇ ಸ್ವಾಮಿನ್, ಎಲೆ ರಾಮಚಂದ್ರನೇ, ಆರ್ತಗಿರಂ ಮೇ ಕ್ಷಮಸ್ವ, ವ್ಯಥೆಯಿಂದ ನಿನ್ನ ಮೇಲೆ ಆಪಾದನೆ ಮಾಡಿದ ಮಾತುಗಳನ್ನ ಕ್ಷಮಿಸು. ಅದು ನೋವಿನಿಂದ ಬಂದ ಮಾತು, ತಡೆಯಲಾರದೆ ಬಂದ ಮಾತು. ಹೇ ಸ್ವಾಮಿನ್ ಮೇ ಆರ್ತಗಿರಂ ಕ್ಷಮಸ್ವ, ಆರ್ತನಾದ ನನ್ನ ಮಾತನ್ನ ಹೊಟ್ಟೆಗೆ ಹಾಕೊಂಡ್ಬಿಡು. ಕ್ಷಮೂಷು ಸಹನೆ ಅಂತ ಧಾತು ಕ್ಷಮಸ್ವ.
ನನ್ನ ಮಾತಿಗೆ ಹೆಚ್ಚು ಒತ್ತು ಕೊಡ, ಏನೋ ಹೀಗೆ ಹೇಳಿಬಿಟ್ಟ ವಾಲಿ ಅಂತ ನೋವಿನಿಂದ ಆಡಿದ ಮಾತಿಗೆ ಕ್ಷಮೆ ಇರಲಿ. ನಮೇ ಅಸೂಯಿತು ಅರ್ಹಸಿ, ನನ್ನ ವಿಷಯದಲ್ಲಿ ನೀನು ಇವನೊಬ್ಬ ಕೆಟ್ಟ ಹುಳ ಅನ್ನುವ ರೀತಿಯಲ್ಲಿ ನನ್ನ ಮೇಲೆ ಅಸೂಯೆ ಮಾಡಬೇಡ. ಅಸೂಯ ಅಂತಂದ್ರೆ ಇಂಥವನು ಇರ್ಲೇಬಾರ್ದು, ಇಂಥವನ ಬದುಕಿಗೆ ಅರ್ಥವೇ ಇಲ್ಲ, ಇವನನ್ನು ಕೊನೆಗಾಣಿಸ್ಬೇಕು ಅನ್ನುವ ನಿಶ್ಚಯ ಬುದ್ಧಿಯನ್ನ ಮಾಡಬೇಡ. ನೀನು ಹಾಗೆ ವ್ಯಕ್ತಿಯನ್ನೇ ಸರ್ವಥಾ ಸರ್ವದಾ ನಾಶ ಮಾಡಬೇಕು ಅಂತ ಬಯಸುವನಲ್ಲ, ನನ್ನನ್ನು ಹಾಗೆ ಖಾಲಿ ಮಾಡಬೇಕು ಅಂತ ಅನ್ಕೊಳ್ಬೇಡ. ನಮೇ ಅಸೂಯಿತು ಅರ್ಹಸಿ, ನನ್ನ ಯಾವ ಕಾರಣಕ್ಕೂ ನೀನು ಈ ದುರುಕ್ತಿಯನ್ನ ಹೇಳಿದ್ದಕ್ಕಾಗಿ ಈತನ ಅಂತ್ಯವನ್ನ ಹಾಡಬೇಕು ಅಂತ ಅಥವಾ ಇವನಿಗೆ ಇನ್ನು ಅಸ್ತಿತ್ವವೇ ಇರಬಾರದು ಅಂತ ಚಿಂತಿಸಬೇಡ. ದಾಸಂ ಶಿಶುಂ ಪಾಲಯಸ್ವ, ಯಾರನ್ನು? ಶಿಶುಂ, ನಿನಗೆ ದಾಸ, ನನಗೆ ಮಗು, ಕನಕಾಂಗದನಾದ ಅಂಗದನನ್ನ ತವ ದಾಸಂ ಶಿಶುಂ ಕನಕಾಂಗದಂ, ತೋಳಿನ ವಂಕಿಯನ್ನ ಆಭರಣವಾಗಿ ತೊಟ್ಟಿರುವಂತಹ ಅಂಗದನನ್ನು ಪಾಲಯಸ್ವ, ರಕ್ಷಿಸು, ಪಾರಕ್ಷಣೆ. ಹೇ ಸ್ವಾಮಿನ್ ರಾಮಚಂದ್ರ, ದುಃಖೇನ ಯದವೋಚಂ ತತ್ ಕ್ಷಮಯ ಸೋಡುಮರ್ಹಸಿ. ಮಮ ಪುತ್ರಂ ತವ ದಾಸಂ ಅಂಗದಂ ಕನಕಾಂಗದಂ ಪಾಲಯಸ್ವ ಕ್ಷಮಸ್ವ. ಕ್ಷಮೂಷು ಸಹನೆ ಲೋಟ್ ಮಧ್ಯಮ ಏಕ. ಆರ್ತಸ್ಯ ಗೀಹಿ ಆರ್ತಗೀಹಿ ತಂ ತಾಂ ಆರ್ತಗಿರಂ. ಸ್ವಾಮಿನ್ನ ಸಂಬೋಧನಾ ಪ್ರಥಮ, ನಕಾರಾಂತ ಪುಲ್ಲಿಂಗ, ನ ಅವ್ಯಯ, ಮೇ ಷಷ್ಠಿ ಏಕ, ಅಸೂಯಿತುಂ ತುಮುನ್ ಪ್ರತ್ಯಯಾಂತಮವ್ಯಯಂ, ಅರ್ಹಸಿ ಲಟ್ ಮಧ್ಯಮ ಏಕ, ಪಾಲಯಸ್ವ ಲೋಟ್ ಮಧ್ಯಮ ಏಕ, ಪಾ ರಕ್ಷಣೆ ಎನ್ನುವ ಧಾತುವಿನ ರೂಪ, ಶಿಶುಂ ದ್ವಿತೀಯ ಭಕ್ತಿ ಏಕವಚನ, ದಾಸಂ ದ್ವಿತೀಯ ಭಕ್ತಿ ಏಕವಚನ, ಅಂಗದಂ ದ್ವಿತೀಯ ಭಕ್ತಿ ಏಕವಚನ, ಕನಕಾಂಗದಂ ಕನಕಮಯಂ ಅಂಗದಂ ಕನಕಾಂಗದಂ, ತೋಳಿನ ಆಭರಣಕ್ಕೆ ಕನಕಾಂಗದ ಅಂತ ಕರೀತಾರೆ, ಬಂಗಾರದ ವಂಕಿ, ದ್ವಿತೀಯ ಭಕ್ತಿ ಏಕವಚನ.
ವೈಷ್ಣವಿಯರು ಹೇಳಿ. ಮೃತೌ ಯತ್ ಕೀರ್ತನಂ ಕರ್ತುಂ
ಮೃತೌ ಯತ್ಕೀರ್ತನಂ ಕರ್ತುಂ ಮೃತೌ ಯತ್ಕೀರ್ತನಂ ಕರ್ತುಂ
ತಪೋದಾನಾದಿ ಕುರುವತೆ
ತಪೋದಾನಾದಿ ಕುರ್ವತೆ ತಪೋದಾನಾದಿ ಕುರ್ವತೆ
ತಂ ತಾಮವೇಕ್ಷ್ಯ ಮೇ ಮೃತ್ಯುಂ
ತಂ ತ್ವಾಮವೇಕ್ಷ್ಯ ಮೇ ಮೃತ್ಯುಂ ತಂ ತ್ವಾಮವೇಕ್ಷ್ಯ ಮೇ ಮೃತ್ಯುಂ
ಮನ್ಯೇ ಸಾಕ್ಷಾದನುಗ್ರಹಂ.
ಮನ್ಯೇ ಸಾಕ್ಷಾದನುಗ್ರಹಂ ಮನ್ಯೇ ಸಾಕ್ಷಾದನುಗ್ರಹಂ.
ವಾಲಿ ತನಗೆ ಒದಗಿದ ಈ ಸಾವನ್ನು ಭಾಗ್ಯ ಅನ್ನುವ ದೃಷ್ಟಿಯಿಂದ ಹೇಳ್ತಾ ಇದ್ದಾನೆ. ಸಜ್ಜನರು ಮೃತೌ ಮರಣ ಸಮಯ ಆವಿರ್ಭವಿಸಲು, ಮರಣ ಸಮಯ ಹತ್ತಿರ ಬರಲು ಯತ್ಕೀರ್ತನಂ ಯಾವ ರಾಮಚಂದ್ರನ ನಾಮೋಚ್ಚರಣೆಯನ್ನು ನಿರಂತರ ಮಾಡಬೇಕು ಅಂತ ಬಯಸ್ತಾರೋ ಅವರು ಆ ನಾಮೋಚ್ಚರಣೆಯನ್ನು ಆ ಹೊತ್ತಿನಲ್ಲಿ ಮಾಡುವುದಕ್ಕಾಗಿ ತಪೋದಾನಾದಿ ಕುರುವತೆ ನಿರಂತರ ಭಗವತ್ ತತ್ವವನ್ನು ಚಿಂತಿಸ್ತಾರೆ. ಬದುಕಿರುವಾಗಲೇ ಕೈ ಎತ್ತಿ ದಾನಾದಿ ಕರ್ಮಗಳನ್ನು ಮಾಡುತ್ತಾರೆ. ಒಟ್ಟು ಸತ್ಕರ್ಮಗಳ ಉದ್ದೇಶ ಸಾವಿನ ಹೊತ್ತಿಗೆ ಭಗವಂತನ ನಾಮಸ್ಮರಣೆ ಮಾಡುವ ಭಾವ ಹೃದಯದಲ್ಲಿ ಗಾಢವಾಗಿ ಉಳಿಯಲಿ ಎನ್ನುವ ಕಾರಣಕ್ಕಾಗಿ. ತಮ್ ಅಂತಹ ಗುಣಗಳಿಂದ ತುಂಬಿರುವ, ಯಾರನ್ನ ಕಾಣಬೇಕು ಅಂತ ಸಜ್ಜನರೆಲ್ಲ ಬಯಸ್ತಾರೋ ಅಂತಹ ಗುಣಗಳಿಂದ ತುಂಬಿದ ನಿನ್ನನ್ನು ಅವೇಕ್ಷ್ಯ ನೋಡಿ, ಮೇ ಮೃತ್ಯುಂ ನನ್ನ ಸಾವನ್ನು ನಾನು ನೀನು ಕೊಟ್ಟ ಪ್ರಸಾದ, ಮೇ ಮೃತ್ಯುಂ ಸಾಕ್ಷಾತ್ ಅನುಗ್ರಹ ಮನ್ನಿ, ನನಗೆ ನೀನಿತ್ತ ಈ ಸಾವಿನ ಉಡುಗೊರೆ ಅದು ನನ್ನ ಭಾಗಧೇಯ, ನನ್ನ ಭಾಗ್ಯ ಅಂತ ಭಾವಿಸ್ತೇನೆ. ಮನ್ಯೇ ಸಾಕ್ಷಾತ್ ಅನುಗ್ರಹ. ಸಾವಿನ ಹೊತ್ತಿಗೆ ಎಲ್ಲರೂ ರಾಮನನ್ನ ಕಾಣಬೇಕು ಅಂತ ಬಯಸ್ತಾರೆ. ನಾನು ರಾಮನಿಂದಲೇ ಸಾವನ್ನ ಕಂಡು ರಾಮನನ್ನ ಕಾಣುತ್ತಲೇ ಸಾವನ್ನ ಸ್ವೀಕರಿಸ್ತಾ ಇದ್ದೇನೆ ಅನ್ನೋದು ನನ್ನ ಭಾಗ್ಯ. ಸಾವಿನಲ್ಲಿ ರಾಮನನ್ನ ಕಾಣಬೇಕು ಅಂತ ಬಯಸುವವರ ಮುಂದೆ ರಾಮನಿಂದಲೇ ಸಾವನ್ನ ಕಂಡು ರಾಮನ ದರ್ಶನದ ಜೊತೆಗೆ ನನ್ನ ಬಾಳ ಪ್ರಯಾಣವನ್ನ ಮುಗಿಸ್ತಾ ಇರುವುದು ನನಗೆ ದೊಡ್ಡ ಅನುಗ್ರಹ ಅಂತ ವಾಲಿ ಹೇಳ್ತಾ ಇದ್ದಾನೆ. ಸರ್ವೇಪಿ ಸಜ್ಜನಾಃ ಮರಣಾವಸ್ಥಾಯಾಂ ಭಗವತಃ ಕೀರ್ತನಂ ಪ್ರಾಪ್ತುಂ ಭಗವತಃ ನಾಮಸ್ಮರಣಂ ಅನುಭೋಕ್ತುಂ ನಾಮಸ್ಮರಣಸ್ಯ ಭಾವಂ ಪ್ರಾಪ್ತುಂ ಜೀವಿತಾವಧೌ ಜೀವಂತಃ ಏವ ಯದಾ ತಿಷ್ಠಂತಿ ತದಾ ತಪಃ ಕುರ್ವಂತಿ, ದಾನಾದಿ ಕರ್ಮ ಸತ್ಕರ್ಮ ಕುರ್ವಂತಿ, ತೇನ ಚ ಅಂತಕಾಲೇ ಭಗವತಃ ಸ್ಮರಣಂ ಚ ಭೂಯಾತ್ ಇತಿ ಆಶಯ. ಪರಂತು ಮಮ ಭಾಗಧೇಯಂ ತ್ವಾಂ ಅವೇಕ್ಷ್ಯೈವ ಮಮ ಮರಣಮಾಸನ್ನಂ. ಏತಾದೃಶಂ ತವ ದತ್ತಂ ಮೃತ್ಯುಂ ತ್ವಯಾ ದತ್ತಂ ಮೃತ್ಯುಂ ಮೇ ಅನುಗ್ರಹಃ ಇತ್ಯೇವ ಮನ್ಯೆ, ಸಾಕ್ಷಾತ್ ಭವತಾ ಕೃತಂ ಅನುಗ್ರಹಮಿತಿ ಆಶಾಸೆ ಇತಿ ಭಾವಯೇ ಇತಿ ವಾಲಿ ಕಥಯತಿ. ಮೃತೌ ಸ್ತ್ರೀಲಿಂಗ ಸಪ್ತಮಿ ಏಕ, ಯಸ್ಯ ಕೀರ್ತನಂ ಯತ್ ಕೀರ್ತನಂ ದ್ವಿತೀಯಾ ಭಕ್ತಿ ಏಕವಚನ, ಕರ್ತುಂ ತುಮುನ್ ಪ್ರತ್ಯಯಾಂತಂ ಅವ್ಯಯಂ, ತಪೋದಾನಾದಿ ತಪಶ್ಚ ದಾನಂಚ ತಪೋದಾನೆ, ತಪೋದಾನೆ ಆದಿ ಯಸ್ಯ ತತ್ ತಪೋದಾನಾದಿ ಕರ್ಮ ಅಂತ ಅದಕ್ಕೆ ವಿಶೇಷಣ ಅದು. ಕುರುವತೆ ಕುರುತೆ ಕುರುವಾತೆ ಕುರುವತೆ, ಲಟ್ ಪ್ರಥಮ ಬಹು ತಂ ದ್ವಿತೀಯ ಭಕ್ತಿ ಏಕವಚನ, ತ್ವಾಂ ಪ್ರಥಮ ದ್ವಿತೀಯ ಭಕ್ತಿ ಏಕವಚನ ತ್ರಿಲಿಂಗಕಃ, ಅವೇಕ್ಷ್ಯ ಯಪ್ರತ್ಯಯಾಂತಮವ್ಯಯಂ, ಮೇ ಷಷ್ಠಿ ಏಕ, ಮೃತ್ಯುಂ ದ್ವಿತೀಯ ಏಕ, ಮನ್ಯೆ ಮನು ಅವಬೋಧನೆ ಇತಿ ಮನಜ್ಞಾನೆ ಇತಿ ಧಾತೋಃ. ಮನು ಅವಬೋಧನೆ ಅಂದ್ರೆ ಮನುತೆ ಆಗುತ್ತೆ, ಮನ್ಯತೆ ಇದ್ರೆ ಮನಜ್ಞಾನೆ, ಅದರ ಲಟ್ ಉತ್ತಮ ಏಕ, ಸಾಕ್ಷಾತ್ ಅವ್ಯಯ, ಅನುಗ್ರಹಂ ದ್ವಿತೀಯ ವಿಭಕ್ತಿ ಏಕವಚನ. ಇಷ್ಟು ನಾವು ಇವತ್ತಿನ ಸಂಗ್ರಹ ರಾಮಾಯಣದ ಚಿಂತನೆಯಲ್ಲಿ ಕಾಣುವಂಥದ್ದು. ಮತ್ತೆ ಮುಂದೆ ರಾಮಚಂದ್ರನಲ್ಲಿ ಈ ಮಾತನ್ನು ಹೇಳ್ತಾ ಹೇಳ್ತಾ ವಾಲಿ ಏನಾದ, ವಾಲಿಯ ಸಾವು ಹೇಗಿತ್ತು ಅನ್ನೋದನ್ನ ಮುಂದಿನ ಪದ್ಯ ನಿರೂಪಣೆ ಮಾಡುತ್ತೆ. ಮತ್ತೆ ನಾಳೆಯ ಚಿಂತನೆಯಲ್ಲಿ ಈ ಭಾಗದ ಮುಂದುವರಿಕೆಯನ್ನ ಕಾಣೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯರ್ವ ಬುದ್ಧಿಯ ಆತ್ಮನ ವಾನುಸೃತ ಸ್ವಭಾವ ಕರೋಮಿ ಯದ್ಯ ಸಕಲಂ ಪರಸ್ಮೈ ನಾರಾಯಣ ಇತಿ ಸಮರ್ಪಯಾಮಿ. ಶ್ರೀಕೃಷ್ಣ ಅರ್ಪಣಮಸ್ತು.